ಆದರೆ ಅದೇ ಜನ ತಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡೋಕ್ಕೆ ಬಂದಾಗ ಅದೇ ಸರ್ಕಾರ ಅವ್ರನ್ನ ದಮನ ಮಾಡುತ್ತೆ ಅಂತ ಹೇಳಿದ್ರೆ ಅದು ಅದು ಅನ್ಕಾನ್ಸ್ಟಿಟ್ಯೂಷನಲ್ ಆಗುತ್ತೆ, ಅಸಂವಿಧಾನಿಕ ಆಗುತ್ತೆ.
ಈಗಿನ ಸರ್ಕಾರ ಸಂವಿಧಾನನ ಎತ್ತಿ ಹಿಡಿತೀವಿ, ಪ್ರಜಾಪ್ರಭುತ್ವನ ಕಾಪಾಡ್ತೀವಿ ಅಂತ ಹೇಳಿ ಅವರು ಪವರ್ಗೆ ಬಂದರು. ಆದರೆ ಕಳೆದ ಬಿ ಜೆ ಪಿ ಸರ್ಕಾರ ಯಾವುದೊಂದು ಆದೇಶ ತಂದಿತ್ತು, ಹೋರಾಟಗಳು ಬರೀ ಫ್ರೀಡಮ್ ಪಾರ್ಕ್ಗೆ ಸೀಮಿತ ಮಾಡಬೇಕು ಅಂತ ಹೇಳಿ, ಈ ಸರ್ಕಾರ ಬಂದ ಮೇಲೆ ಆದೇಶನ ಹಿಂತೆಗೆದಿಲ್ಲ.
ಪ್ರತಿಭಟನೆ ನಮ್ಮ ಹಕ್ಕು. ಆ ಹಕ್ಕನ್ನು ಸರ್ಕಾರಗಳು ಉಲ್ಲಂಘನೆ ಮಾಡಬಾರ್ದು ಅನ್ನೋ.
ಆದರೆ ಜನ ಎಚ್ಚೆತ್ಕೊಂಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆಯಲ್ಲಿ ಅವರನ್ನು ಸಂಪೂರ್ಣವಾಗಿ ತೊಲಗಿಸದೆ ಹೋದರೂ ಕೂಡ ಆದರೆ ಅವ್ರಿಗೆ ಬಹುಮತ ಕೊಟ್ಟಿಲ್ಲ. ಇದು ಭಾರತೀಯ ಭಾರತ ಜನತೆಯ ಒಂದು ವಿವೇಕದ ನಡೆ ಅನ್ನೋದನ್ನು ನಾವು ಗಮನಿಸಬೇಕಾಗುತ್ತೆ.
ಇವತ್ತು ಪ್ರತಿಭಟನೆಗಳು ಫ್ರೀಡಮ್ ಪಾರ್ಕಲ್ಲಿ ಬಂಧನ ಆಗಿದ್ದಾವೆ. ನಮ್ಮ ಪ್ರತಿರೋಧ ಫ್ರೀಡಮ್ ಪಾರ್ಕಲ್ಲಿ ಬಂಧನ ಆಗಿದೆ. ಫ್ರೀಡಮ್ ಪಾರ್ಕ್ ಒಂದು ಜೈಲಾಗಿದೆ.
ಸಿದ್ದರಾಮಯ್ಯನವರ ಆದಿಯಾಗಿ ನಾವು ಹೇಳ್ತಾ ಇರುವಂಥದ್ದು, ಜನರ ಹೋರಾಟದ ಒಂದು ಶಕ್ತಿಯನ್ನು ನೀವು ಕಾಪಾಡಬೇಕು, ಜನರನ್ನು ದಮನಿಸುವ ಪ್ರವೃತ್ತಿನ ಪೊಲೀಸರನ್ನ ಬಳಸಿ ಸಂಘಟನೆಗಳನ್ನು ಹತ್ತಿಕ್ಕುವ ಕೆಲಸವನ್ನು ಬಿಡಬೇಕು. ಇದನ್ನೆಲ್ಲ ಇವ್ರು ಏನು ಹೇಳಿದ್ರು ಚುನಾವಣೆ ಟೈಮಲ್ಲಿ, ನಾವು ಬಂದರೆ ಇದನ್ನೆಲ್ಲ ಸಂಪೂರ್ಣವಾಗಿ ತೆಗೆದಾಕ್ತೀವಿ ಅಂದರೆ ಏನು ಮಾಡಿದ್ದಾರೆ? ಏಯ್ಟ್ ಅವರ್ಸ್ ಡ್ಯೂಟಿನ ಟ್ವೆಲ್ ಅವರ್ಸ್ ಮಾಡಿದ್ದಾರೆ. ಆಮೇಲೆ ಬೀಫು ಇದರದ್ದು ಗೋಹತ್ಯೆ ನಿಷೇಧವನ್ನು ಮತ್ತೆ ಕಾಯ್ದೆಯನ್ನು ಇನ್ನೂ ಅದೇ ಇದೆ, ಬಿ ಜೆ ಪಿ ಮಾಡಿದ ಕಾಯ್ದೆನೇ ಇದೆ. ಹೋರಾಟದ ಹಕ್ಕಿಗಾಗಿ ಸಂಘಟನೆ ವತಿಯಿಂದ ಇವತ್ತು ಈ ಒಂದು ಸಭೆಯನ್ನು ಆಯೋಜಿಸಲಾಗಿದೆ. ಅನೇಕ ಹಿರಿಯ ಹೋರಾಟಗಾರರು, ಚಿಂತಕರಾದಂಥ ಬಾಬು ಮ್ಯಾಥ್ಯೂ, ಆಕಾರ್ ಪಟೇಲು ಮುಂತಾದ ಮಾನವ ಹಕ್ಕುಗಳಿಗಾಗಿ ಹೋರಾಟ ಮಾಡ್ತಾ ಇರುವಂಥವರು ಭಾಗವಹಿಸಿರುವಂಥ ಸಭೆ ಇದು. ಸೊ ವಿಶೇಷವಾಗಿ ಪ್ರತಿಭಟನೆ ಅನ್ನುವಂಥದ್ದು ಮನುಷ್ಯನ ಒಂದು ಮೂಲಭೂತವಾದಂತಹ ಒಂದು ಹಕ್ಕು. ಅದು ಪ್ರಜಾಪ್ರಭುತ್ವದಲ್ಲಿ ನಮ್ಮ ಹಕ್ಕುಗಳಿಗಾಗಿ, ನಮ್ಮ ನ್ಯಾಯಯುತವಾದಂತಹ ಬದುಕಿಗಾಗಿ ನಾವು ಅದು ಕೇಳ್ಕೊಳ್ಳೋದಲ್ಲ ಅಥವಾ ಭಿಕ್ಷೆ ಬೇಡೋದಲ್ಲ, ಅದು ಒಂದು ಜನ ಚಳುವಳಿಯ ಭಾಗವಾಗಿ ಬಂದಂಥದ್ದು. ಇವತ್ತು ಸರ್ಕಾರ, ನಾವು ಏನು ನಮ್ಮ ಇವತ್ತಿನ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಅದು ಆ ಸರ್ಕಾರ ಬರೋದಕ್ಕೆ ಅನೇಕ ನಾಗರಿಕ ಸೊಸೈಟೀಸ್, ಸಿವಿಲ್ ಸೊಸೈಟೀಸ್ ಅಂತ ನಾವೇನು ಕರಿತೀವಿ, ಅವರಾದಿಯಾಗಿ ಕಾರ್ಮಿಕ ಚಳುವಳಿಗಳು ಮತ್ತು ಮಹಿಳಾ ಚಳುವಳಿಗಳು ಮತ್ತು ಅನೇಕ ಶೋಷಿತ ಸಮುದಾಯದ ಚಳುವಳಿಗಳ ಒಟ್ಟು ಹೋರಾಟದ ಫಲವಾಗಿ ಇವತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿರುವಂಥದ್ದು. S C, S T, O B C, ಮೈನಾರಿಟೀಸ್ಗಳು ಅವರ ಒಂದು ಹೋರಾಟ ಕಾರಣಕ್ಕಾಗಿ ಇವತ್ತು ಸರ್ಕಾರ ಬಂದಿದೆ ಅನ್ನೋದನ್ನು ನಾವು ಎದೆ ತಟ್ಟಿ ಹೇಳ್ಕೊಳ್ತೀವಿ, ಅದರಲ್ಲಿ ಯಾವ ಅನುಮಾನನೂ ಇಲ್ಲ. ಆದರೆ ಅದೇ ಜನ ತಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡೋಕ್ಕೆ ಬಂದಾಗ ಅದೇ ಸರ್ಕಾರ ಅವ್ರನ್ನ ದಮನ ಮಾಡುತ್ತೆ ಅಂತ ಹೇಳಿದ್ರೆ ಅದು ಅದು ಅನ್ಕಾನ್ಸ್ಟಿಟ್ಯೂಷನಲ್ ಆಗುತ್ತೆ, ಅಸಂವಿಧಾನಿಕ ಆಗುತ್ತೆ. ಆ ಕಾರಣಕ್ಕಾಗಿ ಇವತ್ತು ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಎರಡು ಸಾವಿರದ ಹದಿಮೂರರ ನಂತರ ದೇಶದ ಸಂವಿಧಾನಕ್ಕೆ ಎಂಥ ಒಂದು ಅಪಾಯ ಆಯಿತು, ಎಂಥ ಒಂದು ಗಂಡಾಂತರ ಆಯಿತು. ಸಂವಿಧಾನವನ್ನೇ ಸಂಪೂರ್ಣವಾಗಿ ಅವರು ಬುಡಮೇಲು ಮಾಡುವ ಕೆಲಸವನ್ನು ಕೈ ಮಾಡಿದರು. ಆದರೆ ಜನ ಎಚ್ಚೆತ್ಕೊಂಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆಯಲ್ಲಿ ಅವರನ್ನು ಸಂಪೂರ್ಣವಾಗಿ ತೊಲಗಿಸದೆ ಹೋದರೂ ಕೂಡ ಆದರೆ ಅವ್ರಿಗೆ ಬಹುಮತ ಕೊಟ್ಟಿಲ್ಲ. ಇದು ಭಾರತೀಯ ಭಾರತ ಜನತೆಯ ಒಂದು ವಿವೇಕದ ನಡೆ ಅನ್ನೋದನ್ನು ನಾವು ಗಮನಿಸಬೇಕಾಗುತ್ತೆ. ಯಾವ ಸರ್ವಾಧಿಕಾರಿಗಳನ್ನು ಭಾರತದ ಜನತೆ ಸಹಿಸ್ಕೊಳ್ಳೋದಿಲ್ಲ ಅನ್ನೋದಕ್ಕೆ ಚರಿತ್ರೆ ಉದಾಹರಣೆಯಾಗಿದೆ. ಆದರೆ ಇವತ್ತು ಇದನ್ನು ಹೇಳ್ತಾನೆ ಒಂದು ಕಡೆ ನಮ್ಮ ರಾಹುಲ್ ಗಾಂಧಿಯವರು ಸಂಪೂರ್ಣವಾಗಿ ಡೆಮಾಕ್ರಸಿ ಬಗ್ಗೆ ಮತ್ತು ಏನು ಸಂವಿಧಾನದ ಬಗ್ಗೆ ಮಾತಾಡ್ತಾರೆ. ಅದೇ ಅವರದೇ ನೇತೃತ್ವದ ಸರ್ಕಾರ ಇಲ್ಲಿ ಜನದ ವಿರುದ್ಧವಾಗಿ ಇವತ್ತು ಕೆಲಸ ಮಾಡ್ತಾ ಇದೆ. ಸೊ this is very ಏನು ಅನ್ಫಾರ್ಚುನೇಟ್. ಸೊ ಅದರಿಂದ ಇವತ್ತು ಸಿದ್ದರಾಮಯ್ಯನವರ ಆದಿಯಾಗಿ ನಾವು ಹೇಳ್ತಾ ಇರುವಂಥದ್ದು, ಜನರ ಹೋರಾಟದ ಒಂದು ಶಕ್ತಿಯನ್ನು ನೀವು ಕಾಪಾಡಬೇಕು, ಜನರನ್ನು ದಮನಿಸುವ ಪ್ರವೃತ್ತಿನ ಪೊಲೀಸರನ್ನು ಬಳಸಿ ಸಂಘಟನೆಗಳನ್ನು ಹತ್ತಿಕ್ಕುವ ಕೆಲಸವನ್ನು ಬಿಡಬೇಕು. ಆಫ್ಟರ್ ಆಲ್ ಏನು ರೈತರು ಏನು ಕೇಳ್ತಾರೆ, ಅಥವಾ ಬಡವರು ಏನು ಕೇಳ್ತಾರೆ, ಅಥವಾ ಕಾರ್ಮಿಕರು ಏನು ಕೇಳ್ತಾರೆ, ತಮಗೆ ಕ ಸಂವಿಧಾನಬದ್ಧವಾಗಿ ಸಿಕ್ಕಬೇಕಾದ ಸವಲತ್ತುಗಳನ್ನಷ್ಟೇ ಕೇಳ್ತಾರೆ ಹೊರತು ಅವರು ಅದಾನಿ ಅಂಬಾನಿ ಥರ ಏನು ಕೋಟಿಗಟ್ಟಲೆ ದುಡ್ಡು ಲೂಟಿ ಹೊಡಿತಾರ? ಅವ್ರು ಕೇಳೋದು ಮಿನಿಮಮ್ ವೇಜಸ್ ಕೇಳ್ತಾನೆ, ಮಿನಿಮಮ್ ವೇಜಸ್ ಕೇಳ್ತಾನೆ ಒಬ್ಬ ಕಾರ್ಮಿಕ ಅಲ್ವಾ? ಒಬ್ಬ ರೈತ ಏನು ಕೇಳ್ತಾನೆ? ಬೆಳೆದ ಬೆಳೆಗೆ ಸರಿಯಾದಂತಹ ಪ್ರೈಸ್ ಕೊಡಿ ಅಂತ ಕೇಳ್ತಾನೆ. ಇನ್ನೇನು ಕೇಳ್ತಾನೆ ಅವನು? ನೀವು ಆದಷ್ಟು ನೀವು ಸಹಿಸ್ಕೊಳ್ಳಾರ್ದಂಥ ನಿಮಗೆ ಆ ಇದು ಇಲ್ಲದೆ ಹೋದರೆ, ಮೈಂಡ್ ಸೆಟ್ ಇಲ್ಲದೆ ಹೋದರೆ ನೀವೆಂಥ ಗೌರ್ಮೆಂಟ್ ಕೊಡ್ತೀರಿ ನೀವು? ಸೊ that is why ಅದರಿಂದ ಸಿದ್ದರಾಮಯ್ಯನವ್ರ ಬಗ್ಗೆ ಈ ನಾಡಿನ ಜನತೆಗೆ, ಇಲ್ಲಿನ ಸಮುದಾಯಗಳಿಗೆ ಸಾಕಷ್ಟು ಭರವಸೆ ಇದೆ. ಆದರೆ ಅವರ ಭರವಸೆಗೆ ಪೂರಕವಾಗಿ ನಡ್ಕೋಬೇಕು. ಈಗಾಗಲೇ ನೋಡಿ, ಬಿ ಜೆ ಪಿ ತಂದಂಥ ಅನೇಕ ಕಾಯ್ದೆಗಳನ್ನು ಇವರು ಮುಂದುವರಿಸ್ತಾ ಇದ್ದಾರೆ. ಈಗ ರೈತರ ವಿರುದ್ಧ ತಂದಂಥದ್ದು, ಗೋಹತ್ಯೆ ನಿಷೇಧದ ವಿರುದ್ಧ ತಂದಂಥದ್ದು ಅಲ್ವಾ? ಇದನ್ನೆಲ್ಲ ಇವ್ರು ಏನು ಹೇಳಿದ್ರು ಚುನಾವಣೆ ಟೈಮಲ್ಲಿ, ನಾವು ಬಂದರೆ ಇದನ್ನೆಲ್ಲ ಸಂಪೂರ್ಣವಾಗಿ ತೆಗೆದಾಕ್ತೀವಿ ಅಂದರೆ ಏನು ಮಾಡಿದ್ದಾರೆ? ಏಯ್ಟ್ ಅವರ್ಸ್ ಡ್ಯೂಟಿನ ಟ್ವೆಲ್ ಅವರ್ಸ್ ಮಾಡಿದ್ದಾರೆ. ಆಮೇಲೆ ಬೀಫು ಇದ್ರದ್ದು ಗೋಹತ್ಯೆ ನಿಷೇಧವನ್ನು ಮತ್ತೆ ಕಾಯ್ದೆಯನ್ನು ಇನ್ನೂ ಅದೇ ಇದೆ, ಬಿ ಜೆ ಪಿ ಮಾಡಿದ ಕಾಯ್ದೆನೇ ಇದೆ. ರೈತ ವರ್ಗದ ವಿರುದ್ಧ ನಡೆದಂಥ ಕಾಯ್ದೆಗಳಾಗೇ ಇದ್ದಾವೆ. ಸಿದ್ದರಾಮಯ್ಯನವ್ರು ಏನು ಮಾಡ್ತಿದ್ದಾರೆ? ನೀವು ಹಾಗಾದರೆ ಚುನಾವಣೆಯಲ್ಲಿ ಹೇಳೋದೊಂದು, ನೀವು ಮಾಡೋದೊಂದು ಆದರೆ ನಿಮಗೂ ಅವ್ರಿಗೂ ಏನು ವ್ಯತ್ಯಾಸ ಅಲ್ವಾ? What is the difference between B J P and Congress? So ಈ ಪ್ರಶ್ನೆಯನ್ನು ನಾವು ಕೇಳಬೇಕಾಗುತ್ತೆ. ಅದರಿಂದ ಕಾಂಗ್ರೆಸ್ ಸರ್ಕಾರ ಏನೇ ಆಗಲಿ ಅದು ಅನ್ಕಾನ್ಸ್ಟಿಟ್ಯೂಷನಲ್ ಅಲ್ಲ, ಅದು ಸಂವಿಧಾನಕ್ಕೆ ಅದೊಂದು ಬದ್ಧವಾಗಿದೆ. ಆ ಬದ್ಧತೆ ಇರೋದ್ರಿಂದ ಇವತ್ತು ನಾವು ಪ್ರಶ್ನೆ ಮಾಡ್ತಾ ಇದ್ವಿ ಕಾಂಗ್ರೆಸ್ಸನ್ನು. ನೀವು ಆ ಕಾ ಅದಕ್ಕೆ ಬದ್ಧರಾಗಿರೋದ್ರಿಂದ ನೀವು ಬದ್ಧತೆಯಿಂದ ನಡ್ಕೊಳ್ಳಿ ಅಂತ ನಾವು ಹೇಳ್ಬೇಕಾಗುತ್ತೆ. ಇದನ್ನು ಮಾಡಬೇಕು. ಏನು ಈ ಕಾಯ್ದೆ ಇದೆಯಲ್ಲ, ಇದು ಈ ಪೊಲೀಸು ಈ ಪೊಲೀಸ್ ಕಾಯ್ದೆ ಏನಿದೆ ಇದು ಏನೂ ಅಲ್ಲ, ಇದು ಇದನ್ನು ವಾಪಸ್ ತಗೊಂಡ್ರೆ ಸಾಕು. ಈಗ ಪೊಲೀಸರು ಏನೇನು ನಮಗೆ ಕಂಡೀಷನ್ಸ್ ಹಾಕ್ತಾರೆ ಅದನ್ನ ಇಟ್ಕೊಂಡೇ ನಾವು ಪ್ರೊಟೆಸ್ಟ್ ಮಾಡೋದು. ಹಿಂದೆ ನಿಮಗೆಲ್ಲ ಗೊತ್ತಿರ್ಬೋದು, ಒಂದು ಇಪ್ ನಲವತ್ತೈವತ್ತು ಕಂಡೀಷನ್ಗಳು ಹಾಕ್ತಿದ್ರು ನಮಗೆ. ಏನು, ನೀವು ಅಲ್ಲೇ ಬರಬೇಕು, ಅಲ್ಲೇ ಕೂತ್ಕೋಬೇಕು, ಅಲ್ಲೇ ನಿಂತ್ಕೋಬೇಕು, ಇಷ್ಟೇ ಸ್ಪೀಚ್ ಮಾಡಬೇಕು, ಇಷ್ಟೇ ಡಿಸಿಮಿಲ್ಲು, ನಮ್ಮ ಧ್ವನಿ ಆಚೆಕಡೆ ಹೋಗ್ಬಾರ್ದು, ಆ ಥರದ್ದೆಲ್ಲ ಮಾಡಿಟ್ಟಿದ್ದ ಶಂಕರ್ ಬಿದ್ರಿ ಹಿಂದೆ. ಹಾಂ, ಸೊ ಹಂಗಾಗಿ ನಾವು ಅವ್ರು ಏನು ಹೇಳ್ತಾರೆ ಅದ್ರ ಪ್ರಕಾರನೇ ನಡ್ಕೊಂಡು ಬಂದಿದ್ದೀವಿ ನಾವು. ನಾವೇನು ಎಲ್ಲೂ ವೈಲೇಷನ್ ಮಾಡಿಲ್ಲ. ಪೊಲೀಸರು ಹಿಂಗೆ ಹಿಂಗೆ ಹೇಳಿದ್ರೆ ನೀವು ಇಷ್ಟು ಜನ ಬಂದರೆ ಅಷ್ಟೇ ಜನ ಬಂದಂಥದ್ದು ಹೋರಾಟಗಳನ್ನು ಮಾಡಿದ್ದೀವಿ. ಬಹುಶಃ ಈ ಥರದ ಜನ ಚಳುವಳಿಗಳನ್ನು ದಮನ ಮಾಡುವ ಪ್ರವೃತ್ತಿ ಇದೆಯಾ ಪೊಲೀಸರ ಮೂಲಕ, ಅದು ಸರಿಯಲ್ಲ. ಅದು ಅವರಿಗೆ ಏನು ನ್ಯಾಯಬದ್ಧವಾಗಿ ಅವರ ಒಂದು ಮೂಲಭೂತ ಹಕ್ಕೇನಿದೆ ಅದನ್ನು ಕಾಯುವ ಕೆಲಸವನ್ನು ಕಾಂಗ್ರೆಸ್ ಮಾಡಬೇಕು, ಆಳುವ ಸರ್ಕಾರ ಮಾಡಬೇಕು ಅನ್ನುವಂಥದ್ದು ಒತ್ತಾಯವನ್ನು ಇವತ್ತು ನಾವು ಮಾಡ್ತಾಯಿದ್ದೇವೆ.
ಇವತ್ತು ಹೋರಾಟದ ಹಕ್ಕಿಗಾಗಿ ಜನಾಂದೋಲನದಿಂದ ಈ ದುಂಡು ಮೇಜಿನ ಸಭೆ ಆಯೋಜನೆ ಮಾಡಿದ್ವಿ. ಸಭೆ ಯಾಕೆ ಆಯೋಜನೆ ಮಾಡಿದ್ದೀವಿ ಅಂತ ಹೇಳಿದರೆ, ಈಗಿನ ಸರ್ಕಾರ ಸಂವಿಧಾನನ ಎತ್ತಿ ಹಿಡಿತೀವಿ, ಪ್ರಜಾಪ್ರಭುತ್ವನ ಕಾಪಾಡ್ತೀವಿ ಅಂತ ಹೇಳಿ ಅವರು ಪವರ್ಗೆ ಬಂದರು. ಆದರೆ ಕಳೆದ ಬಿ ಜೆ ಪಿ ಸರ್ಕಾರ ಯಾವುದೊಂದು ಆದೇಶ ತಂದಿತ್ತು, ಹೋರಾಟಗಳು ಬರೀ ಫ್ರೀಡಂ ಪಾರ್ಕ್ಗೆ ಸೀಮಿತ ಮಾಡಬೇಕು ಅಂತ ಹೇಳಿ, ಈ ಸರ್ಕಾರ ಬಂದ ಮೇಲೆ ಆದೇಶನ ಹಿಂತೆಗ್ದಿಲ್ಲ. ನಾವು ಸಿ ಎಮ್ ಅವ್ರಿಗೆ ಭೇಟಿಯಾಗಿದ್ದೀವಿ, ಮತ್ತು ಮರಳು ಸಿದ್ದಪ್ಪನವರು ಸಿ ಎಮ್ ಅವ್ರಿಗೆ ಪಬ್ಲಿಕ್ ಪ್ರೋಗ್ರಾಮಲ್ಲೇ ಕೇಳಿದ್ದಾರೆ, ಯಾಕೆ ನಮಗೆ ಟೌನ್ ಹಾಲ್ ಮೆಟ್ಲಲ್ಲಿ ಪ್ರತಿಭಟನೆಗೆ ಬಿಡ್ತಾ ಇಲ್ಲ ಅಂತ. ಸಿ ಎಮ್ ಅವರು ಎ ಜಿ ಹತ್ರ ಮಾತಾಡ್ತಾರೆ ಅಂತ ಹೇಳಿದ್ರು, ಆದರೆ ಇನ್ನೂ ಯಾವುದೂ ಆಗಿಲ್ಲ. ಇವತ್ತು ಪ್ರತಿಭಟನೆಗಳು ಫ್ರೀಡಂ ಪಾರ್ಕಲ್ಲಿ ಬಂಧನ ಆಗಿದ್ದಾವೆ. ನಮ್ಮ ಪ್ರತಿರೋಧ ಫ್ರೀಡಂ ಪಾರ್ಕಲ್ಲಿ ಬಂಧನ ಆಗಿದೆ. ಫ್ರೀಡಂ ಪಾರ್ಕ್ ಒಂದು ಜೈಲಾಗಿದೆ. ಆದರೆ ನೋಡಿ, ಈ ರಾಜ್ಯದ ದಲಿತರು, ರೈತರು, ಕಾರ್ಮಿಕರು ಇವರೆಲ್ಲ ಹೋರಾಟ ಮಾಡಬೇಕು ಅಂತ ಹೇಳಿದ್ರೆ ಎಲ್ಲರೂ ಫ್ರೀಡಂ ಪಾರ್ಕಿಗೆ ಬರ್ತಾ ಇರೋಕ್ಕಾಗೋದಿಲ್ಲ. ನಮಗೆ ಬಸ್ ಬಗ್ಗೆ ಏನೋ ಸಮಸ್ಯೆ ಇದೆ ಅಂದರೆ ನಾವು B M T C office ಆಚೆ ಪ್ರತಿಭಟನೆ ಮಾಡಬೇಕು, ಆಗಲೇ ಅವ್ರಿಗೆ ಗೊತ್ತಾಗೋದು. ನಾವು ಬಿ ಬಿ ಎಂ ಪಿಯಿಂದ ಏನಾದರೂ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರೆ ಅಲ್ಲಿಗೆ ಹೋಗಿ ನಾವು ಪ್ರತಿಭಟನೆ ಮಾಡಬೇಕು. ಎಲ್ಲದಕ್ಕೂ ನಾವು ಇದು ಬ ಫ್ರೀಡಂ ಪಾರ್ಕ್ ಹೋಗಬೇಕು ಅಂದರೆ ಯಾರಿಗೆ ಏನು ಗೊತ್ತಾಗುತ್ತೆ? ಇವತ್ತು ರೈತರು ದೇವನಹಳ್ಳಿಲಿ ಪ್ರತಿಭಟನೆ ಮಾಡೋದಕ್ಕೆ ನೀವು ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆ ಮಾಡಿಲ್ಲ ಅಂತ ಕೇಸ್ ಹಾಕಿದ್ದಾರೆ. ಸೊ ಹಾಗಾಗಿ ಈ ಪ್ರತಿಭಟನೆ ಹಕ್ಕಿಲ್ಲದೆ ಪ್ರಜಾಪ್ರಭುತ್ವ ಉಳಿಯೋಕ್ಕಾಗೋದಿಲ್ಲ. ಮುಖ್ಯಮಂತ್ರಿಗಳು ಪ್ರಜಾಪ್ರಭುತ್ವ ಉಳಿಸೋದ್ರ ಬಗ್ಗೆ ಸೀರಿಯಸ್ ಆಗಿದ್ದರೆ ಕೂಡಲೇ ಈ ಒಂದು ಪೊಲೀಸ್ ಆದೇಶನ ಹಿಂಪಡಿ ಹಿಂಪಡಿಬೇಕು ಅಂತ ಹೇಳಿ ಪೊಲೀಸ್ನವ್ರಿಗೆ ನಿರ್ದೇಶನ ನೀಡಬೇಕು. ನಮಗೆ ನಗರಾದ್ಯಂತ ಮುಂಚೆ ಇದ್ದಂಗೆ ನಗರಾದ್ಯಂತ ಪ್ರತಿಭಟನೆ ಮಾಡುವ ಹಕ್ಕಿರಬೇಕು. ಪ್ರತಿರೋಧ ಅನ್ನೋದು ಒಂದು ಪ್ರಜಾಪ್ರಭುತ್ವದ ಜೀವನಾಡಿ. ಮತ್ತು ಈ ನಗರದ ಬೀದಿಗಳಿದಾವಲ್ಲ, ಅದು ಪ್ರಜಾಪ್ರಭುತ್ವದ ಜೀವನಾಡಿ. ಪ್ರತಿಭಟನೆಗಳು ಸಾರ್ವಜನಿಕ ರಸ್ತೆಗಳಲ್ಲಿ ನಡೆದಾಗಲೇ ಅದು ಉಪಯೋಗ ಆಗೋದು, ಆಗಲೇ ಒಂದು ಪ್ರಜಾಪ್ರಭುತ್ವ ಉಳಿಯೋದು.
ಫ್ರೀಡಂ ಪಾರ್ಕ್ ಅದು ಯಾವುದು ಮೊದಲು ಜೈಲಾಗಿತ್ತು. ಆ ಜೈಲಿನಿಂದ ಆಚೆ ಬಂದು ನಮಗೆ ಪ್ರತಿಭಟನೆ ಮಾಡೋ ಮುಕ್ತವಾದ ಸ್ವತಂತ್ರ ನಮ್ಮ Bengaluru ಸೇರಿದಂತೆ ನಗರದಲ್ಲಿ ಎಲ್ಲೆಲ್ಲಿ ನಮಗೆ ಬೇಕಾಗುತ್ತೋ ಸಂವಿಧಾನದ ಚೌಕಟ್ಟಲ್ಲಿ, ಕಾನೂನು ಚೌಕಟ್ಟು ಪ್ರತಿಭಟನೆ ಮಾಡುವ ಅವಕಾಶ Bengaluru ನಗರ ಸೇರಿದಂತೆ ರಾಜ್ಯಾದ್ಯಂತ ನಮಗೆ ಅದು ಬೇಕಾಗ್ತದೆ ಹೋರಾಟಗಾರರಿಗೆ ಅಂತ ಆ ಒಂದು ಹಕ್ಕೊತ್ತಾಯವನ್ನು ನಾವು ಸರ್ಕಾರಕ್ಕೆ ಇವತ್ತು ನಾವು ಮಾಡಿದ್ದೇವೆ. ಇದು ಸಂಬಂಧಪಟ್ಟಂಗೆ ಮುಂದಿನ ದಿನಗಳಲ್ಲಿ ತುಂಬ ದೊಡ್ಡ ಹೋರಾಟಕ್ಕೆ ಸಂಬಂಧಪಟ್ಟಂಗೆ ಪ್ಲ್ಯಾನ್ಗಳು ಇದು ನಡೀತದೆ. ಜನ ಸೇರ್ಕೊಳ್ತಾ ಇದ್ದೀವಿ. ನಾವು ಕೇಳೋದಿಷ್ಟೇ, ಆ ಚೌಕಟ್ಟಲ್ಲಿ ಏನೇನು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೋ, ಹೋರಾಟ ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಅದು ಮಾಡಲೇಬೇಕಾಗಿರುವಂಥ ಅನಿವಾರ್ಯ ಪರಿಸ್ಥಿತಿಯನ್ನು ನಮ್ಮ ಸಂವಿಧಾನ ರಕ್ಷಣೆ ಸೇರಿದಂತೆ ಜನಗಳ ಹಕ್ಕುಗಳು ಮತ್ತು ಅವರ ಜೀವನೋಪಾಯ ಇರ್ಬೋದು, ಅವರ ಸಾಮರ್ಥ್ಯ ಇರ್ಬೋದು, ಅವರ ಕೌಶಲ್ಯ ಇರ್ಬೋದು, ಅವರ ವಿಚಾರಗಳು ಮತ್ತು ಆಚಾರಗಳು ಮತ್ತು ಸಂಸ್ಕೃತಿಯನ್ನು ಇಟ್ಕೊಂಡು ಎಲ್ಲವೂ ನಮಗೆ ಯಾವುದು ಜನಗಳ ಪೂರಕವಾಗಿ ನಮಗೆ ಬೇಕಾಗಿದೆ ಅದನ್ನೆಲ್ಲ ಸಹ ರಕ್ಷಣೆ ಮಾಡಲಿಕ್ಕಾಗಿ ಪ್ರತಿಭಟನೆ ನಮ್ಮ ಹಕ್ಕು. ಆ ಹಕ್ಕನ್ನು ಸರ್ಕಾರಗಳು ಉಲ್ಲಂಘನೆ ಮಾಡಬಾರ್ದು ಅನ್ನೋ ವಿಚಾರ ಇಟ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಇದು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ನಾವು ಒತ್ತಾಯವನ್ನು ನಾವು ಮಾಡ್ತಾ ಇರುವಂಥ ಒಂದು ಕಾರ್ಯಕ್ರಮ ದುಂಡು ಮೇಜಿನ ಸಭೆ.